Hi, welcome back to my channel. ಇವತ್ತು ನನ್ನ ಹೇರ್ ಕೇರ್ ರೋಟೀನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಲೈಕ್ ಸ್ವಲ್ಪ ನನ್ನ ಹೇರ್ ಆಲ್ರೆಡಿ ಆಯಿಲ್ ಆಗಿದೆ, because ನಿನ್ನೆ ನಾನು ನನ್ನ ಹಸ್ಬೆಂಡ್ಗೆ ಆಯಿಲಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕೈಯಲ್ಲಿ ಇದ್ದಿದ್ದ ಎಣ್ಣೆನ ನನ್ನ ತಲೆಗೆ ಸವರ್ಕೊಂಡಿದ್ದೆ. ಸೊ ಇವಾಗ ಇನ್ ಡೆಪ್ತ್ ಹೇಗೆ ನಾನು ಹಚ್ಕೊತೀನಿ ಅಂತ ನಾನು ತೋರಿಸ್ತೀನಿ. Like combing, oiling and washing, ಈ ಮೂರು ಸ್ಟೆಪ್ಸು ತುಂಬ ಇಂಪಾರ್ಟೆಂಟ್ ಫಾರ್ ಹೇರ್ ಗ್ರೋತ್. ಇದು ನನ್ನ ಪರ್ಸ್ನಲ್ ಒಪಿನಿಯನ್. ತುಂಬ ಲಾಂಗ್ ಇಯರ್ಸಿಂದ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನಿ. ನಾನು ಆ್ಯಕ್ಚುಲಿ ಈ ಕೂಮ್ನ ಯೂಸ್ ಮಾಡ್ತೀನಿ ಸಿಕ್ಕನ್ನ ಬಿಡ್ಸೋಕ್ಕೆ. ಲೈಕ್ ತುಂಬ ಚೆನ್ನಾಗಿ ಕೂದಲು ಸಿಕ್ಕೆಲ್ಲ ಬಿಡಿಸುತ್ತೆ. ಲೈಕ್ ಇದು ಯೂಶ್ವಲಿ ಬಾಯ್ಸಿಗೆ ಯೂಸ್ ಮಾಡ್ತಾರೆ ಅನಿಸುತ್ತೆ, ಬಟ್ ನಾನು ಕೂಡ ಯೂಸ್ ಮಾಡ್ತೀನಿ ಇದನ್ನು. ಸೊ ಹಿಂಗೆ ಕೂಮ್ ಮಾಡಿಕೊಂಡು ಡಿವೈಡ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ಲೈಕ್ ನಾನು ಸಪ್ರೇಟ್ ಕೂಮ್ಗಳನ್ನ ಮಡಿಕೊಂಬಿಟ್ಟಿರ್ತೀನಿ ಆಯಿಲಿಗೆ. ಸೊ ಹೀಗೆ ಜಾಸ್ತಿನೇ ಆಯಿಲಿ ಹೇರ್ಸ್ ಆಗಿಬಿಟ್ಟಿದೆ. ರೂಟ್ಸ್ಗೆಲ್ಲ ಹಚ್ಚಲಿಲ್ಲ, ಜಸ್ಟ್ ಹಿಂಗೆ ಡಿವೈಡ್ ಮಾಡ್ಕೊಂಡು ಹಚ್ಕೊಂಡಿದ್ದೆ ಅಷ್ಟೇ. ಸೊ ಇವಾಗ ಹಿಂಗೆ ಬಿಡಿಸ್ಕೊಂಡು ಹೋಗ್ಬಿಟ್ರೆ ನೀಟಾಗಿ ಸಿಕ್ ಬಿಡಿಸ್ಕೊಳ್ತಾ ಹೋಗುತ್ತೆ. ಆ್ಯಂಡ್ ಅದೇ ಥರ ನಾನು ಸಪ್ರೇಟ್ ಈ ಥರ ಕೂಮ್ನು ಮಡಿಕೊಂಡಿರ್ತೀನಿ ಆಯಿಲಿಂಗ್ ಮಾಡಬೇಕಾದ್ರೆ ಅಂತಲೇ. ಸೊ ನೋಡಿ ಎಷ್ಟು ನೀಟಾಗಿ ಆ ಕೂಂಬ್ ಯೂಸ್ ಮಾಡಿಬಿಟ್ಟು ನಾವು ಈ ಕೂಂಬ್ ಯೂಸ್ ಮಾಡಿಬಿಟ್ರೆ ನೀಟಾಗಿ ಕೂದಲು ಬಿಡಿಸ್ಕೊಳ್ಳುತ್ತೆ. ಆ್ಯಕ್ಚುಲಿ ನಮ್ಮಮ್ಮದು ತುಂಬ ಲಾಂಗ್ ಹೇರ್, ನಂದು ಅದೇ ಥರ ಲಾಂಗ್ ಹೇರೇ, ಬಟ್ ನಾನು ಬಿಡಲ್ಲ ಅಷ್ಟೇ. ಈಗ ರೀಸೆಂಟಾಗಿ ಒಂದು 1 ಮಂತ್ ಬ್ಯಾಕ್ ಮತ್ತೆ ನಾನು ಹೇರ್ ಕಟ್ ಮಾಡಿಸ್ದೆ. ಸೊ ಹೀಗೆ ಬಿಡಿಸ್ಕೊಂಡಿದ್ದೀನಿ. ಸೊ ನಾನು ಯೂಸ್ ಮಾಡೋದು ಆಯಿಲ್ ಬಂದು Dabur Amla. ತುಂಬ ಲಾಂಗ್ ಇಯರ್ಸಿಂದ ನಾನು ಇದನ್ನೇ ಯೂಸ್ ಮಾಡೋದು. ಲೈಕ್ ನನ್ನ ಕಾಲೇಜ್ ಟೈಮಿಂದ this is my most favourite hair oil. So ಅದನ್ನು ಬಟ್ಲಿಗೆ ಹಾಕ್ಕೊತೀನಿ. ಸೊ ಈಗ ಎರಡು ಹಿಂಗೆ ಆಯಿಲನ್ನು ತಗೊಂಡು ಹಿಂಗೆ ಮಾಡ್ಕೊಂಬಿಡ್ತೀನಿ ನಾನು. ಅವಾಗ ಹಿಂಗೆ ನಾನು ಯೂಶ್ವಲಿ ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡೆ ಆಯಿಲ್ ಅಪ್ಲೈ ಮಾಡ್ತೀನಿ. If in case ನಾನು ಬೇರೆಯವ್ರಿಗೆ ಅಪ್ಲೈ ಮಾಡ್ತಾಯಿದ್ರು ಅವರಿಗೆ ಫಸ್ಟ್ ನಾನು ಹೇಳೋದೆ, ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಯಾವುದೇ ಟೆನ್ಷನ್ ಇದ್ದರೂ ಎಲ್ಲದನ್ನು ಮರೆತುಬಿಡಿ ಅಂತ. ಆಯಿಲಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಹೇರಿಗೆ.
ರೂಟ್ಸಿಗೆ ಮಿಸ್ ಮಾಡ್ದಂಗೆ ಆಯಿಲ್ ಅಪ್ಲೈ ಮಾಡಬೇಕು.
ಆಮೇಲೆ ಅಪ್ಲೈ ಮಾಡಿ.
If in case split ends ಏನಾದರೂ ಇದ್ದರೆ ಅದನ್ನು ಏರ್ ಕಟ್ ಮಾಡಿಬಿಟ್ಟು ಆಮೇಲೆ ಅಪ್ಲೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.
ಸ್ಪ್ಲಿಟ್ ಎಂಡ್ಸ್ ಏನಾದರೂ.
ಅಷ್ಟರಲ್ಲಿ ನಮ್ಮಮ್ಮ ಫೋನ್ ಮಾಡಿದ್ರು, ಸೊ ಅವ್ರ ಜೊತೆ ಮಾತಾಡ್ಕೊಂಡು ಹಂಗೆ ಕೋಮ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಯೂಶ್ವಲಿ ಇವತ್ತು ಎಣ್ಣೆ ಅಪ್ಲೈ ಮಾಡಿದ್ರೆ ನಾಳೆನೇ ಏರ್ ವಾಶ್ ಮಾಡೋದು, ಓವರ್ ನೈಟ್ ಬಿಡ್ತೀನಿ.
ಸೊ ತುಂಬಾ.
ಲೈಕ್ ನಾನು ಮಾರ್ನಿಂಗ್ ಅಪ್ಲೈ ಮಾಡಿ ಈವ್ನಿಂಗ್ ಏರ್ ವಾಶ್ ಮಾಡೋದು. If in case emergency ಇದ್ದರೆ ಮಾತ್ರ ಆ ಥರ ಮಾಡ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾನು ಯಾವುದೇ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ.